ಶಿಷ್ಯನ ವಿರುದ್ಧ ಸೇಡನ್ನ ತೀರಿಸಿಕೊಳ್ತಾರ V Srinivasa Prasad? Dhruvanarayan ವಿರುದ್ಧ ಸೇಡಿಗೆ ಶ್ರೀನಿವಾಸ್ ಪ್ರಸಾದ್ ಸೇಡು ತೀರಿಸಿಕೊಳ್ಳೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರಾ? ಏಕತ್ತಾದ್ರೆ ಅವರ ಬೆಂಬಲಿಗರು ಜೊತೆಗೆ ಪಕ್ಷವು ಇದೇ ಒತ್ತಾಯವನ್ನ ಮಾಡ್ತಾ ಇದೆ. ಇದು ನಂಜನಗೂಡು ಬೈ ಎಲೆಕ್ಷನ್ ನಲ್ಲಿ ಹೋದಂತಹ ಮಾನ ಈಗ ಮರಳಿ ಪಡೆಯುವಂತ ನಿಟ್ಟಿನಲ್ಲಿ, ಅವತ್ತಾದಂತಹ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಶ್ರೀನಿವಾಸ್ ಸೋಲಿಗೆ ಧೃವನಾರಾಯಣ್ ಅವತ್ತು ಹೇಗೆ ಕಾರಣರಾಗಿದ್ರು, ಇವತ್ತು ಧೃವನಾರಾಯಣ್ ಅವರನ್ನ ಸೋಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿ ಶ್ರೀನಿವಾಸ್ ಅವರು ಅದೇ ರೀತಿಯಾದಂತಹ ರೀತಿಯಲ್ಲಿ ತಯಾರಾಗ್ತಾ ಇದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ. ಈ ಲೋಕಸಭಾ ಎಲೆಕ್ಷನ್ ಅಲ್ಲಿ ಧೃವನಾರಾಯಣ್ ಅವರನ್ನ ಮಣಿಸೋದಕ್ಕೆ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ. ಕಾಂಗ್ರೆಸ್ನಿಂದ ಈ ಬಾರಿನೂ ಕೂಡ ಧೃವನಾರಾಯಣ್ ಅವರು ಕಣಕ್ಕಿಳಿಯೋದು ಬಹುತೇಕ ಖಚಿತ. ಈಗ ಆಲ್ರೆಡಿ ಅವರು 2 ಬಾರಿ ಗೆದ್ದಿದ್ದಾರೆ. ಈ ಬಾರಿ ಅವರು ಗೆದ್ರೆ ಅವರಿಗೆ ಹ್ಯಾಟ್ರಿಕ್ ಗೆಲುವು. ಇದೇ ಕ್ಷೇತ್ರದಿಂದ, Chamarajanagar ಕ್ಷೇತ್ರದಿಂದ V Srinivas Prasad ಅವರು ಕಳೆದ 5 ಬಾರಿ ಸಂಸದರಾಗಿ ಆಯ್ಕೆ ಆಗಿರುವಂತವರು. ಜೊತೆಗೆ ಧೃವನಾರಾಯಣ್ ಅವರು ವಿ ಶ್ರೀನಿವಾಸ್ ಅವರ ಶಿಷ್ಯ ಅಂತಾನೆ ಆ ಭಾಗದಲ್ಲೆಲ್ಲೂ ಕೂಡ ಚಿರಪರಿಚಿತ. ಹೀಗಾಗಿ ಶಿಷ್ಯನ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ V Srinivas Prasad ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಕೈ ವಶದಲ್ಲಿರುವಂತಹ Chamarajanagar ವನ್ನ ಬಿಜೆಪಿ ವಶಪಡಿಸಿಕೊಳ್ಳೋದಕ್ಕೂ ಸಿದ್ಧತೆಯನ್ನ ನಡೆಸ್ತಾ ಇದೆ. ನೀವು ಓಕೆ ಅನ್ನಿ ಸಾಕು, ಎಲೆಕ್ಷನ್ ಇನ್ನಿಲ್ಲಿ ಮುಂದಿನ ಖರ್ಚು ವೆಚ್ಚ ಎಲ್ಲ ನಾವು ನೋಡ್ಕೊಳ್ತೀವಿ ಅನ್ನೋಷ್ಟ್ರ ಮಟ್ಟಿಗೆ ಬಿಜೆಪಿಯ ನಾಯಕರು ಭರವಸೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಕೇಳ್ಪಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂಗೆ ನಿನ್ನೆ V Srinivas Prasad ಅವರ ನಿವಾಸಕ್ಕೆ, ಮೈಸೂರಿನಲ್ಲಿರುವಂತಹ ನಿವಾಸಕ್ಕೆ ಹಲವು ಅವರ ಬೆಂಬಲಿಗರು ಬಂದು ನೀವು ಕಂಟೆಸ್ಟ್ ಮಾಡಲೇಬೇಕು ಚುನಾವಣೆಗೆ ಅಂತೇಳಿ ಬಹಳ ಒತ್ತಾಯ ಪಡಿಸಿದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಎಲ್ಲ ಕಾರಣಕ್ಕಾಗಿ V Srinivas Prasad ಅವರು ಈ ಬಾರಿ Chamarajanagar Lok Sabha ಚುನಾವಣೆಗೆ ಸ್ಪರ್ಧಿಸಿದ್ರು ಆಶ್ಚರ್ಯ ಇಲ್ಲ.
ಮೊದಲಿಂದಲೂ ಕೂಡ ಅವರು ಒತ್ತಾಯ ಮಾಡ್ತಾನೇ ಇದ್ದಾರೆ. ನಾನು ಅದಕ್ಕೆ ಅವರಿಗೆ ಕೂತು ಚರ್ಚೆ ಮಾಡಿ ಅವರಿಗೆ ಕೆಲವು ವಿಷಯಗಳನ್ನ ಮನದಟ್ಟು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೂ ಕೂಡ ಅವರು ನಾನು ನಿಲ್ಲೇಬೇಕು ಅಂತಕ್ಕಂಥ ರೀತಿಯಲ್ಲಿ ಭಾಳ ಅಭಿಮಾನಪೂರ್ವಕವಾಗಿ ಅವರು ನನ್ನ ಬಗ್ಗೆ ಭಾಳ ಒಂದು ಆತ್ಮೀಯತೆ ವಿಶ್ವಾಸದಿಂದ ಇವತ್ತು ಚುನಾವಣೆಗೆ ನಾನು ನಿಲ್ಲೇಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರು ನನಗೆ ಒತ್ತಾಯ ಅಂತ ಹೇಳೋದಿಲ್ಲ, ನನ್ನ ಮನವಿಯನ್ನು ಮಾಡ್ತಾ ಇದ್ದಾರೆ ಇರ್ತಕ್ಕಂಥ ರೀತಿಯಲ್ಲಿ ಒಂದು ರೀತಿ. ಈಗ ಅದಕ್ಕೋಸ್ಕರ ಕ್ಷೇತ್ರದಿಂದ ನಿನ್ನೆ ಮೊನ್ನೆಲ್ಲ ಬರ್ತಾನೆ ಇದ್ದಾರೆ, ಬರ್ತಕ್ಕಂಥವ್ರ ಜೊತೆಲಿ ಮಾತಾಡ್ತಾ ಇದ್ದೇನೆ ನಾನು. ಹಾಗಾಗಿ ಈಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ ಅಂತೀವಿ, ಅಲ್ಲಿ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ ಕೂತ್ಕೊಂಡು.